ಹಾಯ್ ಗೆಳೆಯರೆ, punarviedusanskarಗೆ ಸ್ವಾಗತ ಸುಸ್ವಾಗತ. ಈ ದಿನದ ಹೊಸ ವಿಷಯ ಏನಪ್ಪಾ ಅಂತಂದರೆ, ಸೆನ್ಸೇಷನಲ್ ಕ್ರಿಯೇಟ್ ಮಾಡಿರುವಂತಹ KGF Chapter2 ಚಿತ್ರದ ಒಂದಷ್ಟು ವಿಷಯಗಳನ್ನು punarviedusanskar channel ವತಿಯಿಂದ ಹಂಚಿಕೊಳ್ಳಲು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಗೆಳೆಯರೆ, Yash ಅಭಿನಯದ ಚಾಪ್ಟರ್ 1 ಇಡೀ ಭಾರತದಾದ್ಯಂತ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿತ್ತು. ಅದೇ ರೀತಿಯಾಗಿ KGF Chapter2 Yash birthday ದಿನ ರಿಲೀಸ್ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಯೂ ಕೂಡ ನಡೆದಿತ್ತು. ಗೆಳೆಯರೆ, ಈ ಒಂದು ಟೀಸರ್ ಹೋಗ್ತಾ ಇರೋ ಸ್ಪೀಡನ್ನು ನೋಡಿದ್ರೆ ಇಡೀ ಭಾರತದ ಚಿತ್ರರಂಗದಲ್ಲಿ ಯಾವ ಚಿತ್ರವೂ ಕೂಡ ಇಷ್ಟೊಂದು ವ್ಯೂಸ್ ಪಡೆದಿಲ್ಲ. ಟೀಸರ್ ಬಿಡುಗಡೆ ಮಾಡಿದ ಕೆಲವೇ ಗಂಟೆಗಳಲ್ಲಿ 58 ಮಿಲಿಯನ್ಗಿಂತ ಹೆಚ್ಚು ಜನ ಈ ಒಂದು ಟೀಸರನ್ನು ವೀಕ್ಷಿಸಿದ್ದಾರೆ. ಗಂಟೆ ಗಂಟೆಗೂ ಸಹ ವ್ಯೂಸ್ ಹೆಚ್ಚಾಗ್ತಾ ಇರೋದನ್ನು ನೋಡಿ ಇಡೀ ಭಾರತ ಚಿತ್ರರಂಗವೇ ಬೆಚ್ಚಿ ಬಿದ್ದಿದೆ. ಇನ್ನು KGF Chapter2 ಟೀಸರ್ಗೆ 4.3 ಮಿಲಿಯನ್ನಷ್ಟು ಜನರು ಲೈಕನ್ನು ಕೊಟ್ಟಿದ್ದಾರೆ. 9 ಲಕ್ಷಕ್ಕಿಂತಲೂ ಹೆಚ್ಚು ಕಮೆಂಟ್ಸ್ ಬಂದಿರೋದು ಈ ಒಂದು ಚಿತ್ರದ ವೈಶಿಷ್ಟ್ಯತೆ ಎಂದು ಹೇಳಬಹುದಾಗಿದೆ. KGF Chapter2 ಬಿಡುಗಡೆ ಆಗಿದ್ದೇ ತಡ ಯೂಟ್ಯೂಬ್ನಲ್ಲೇ ವೀಕ್ಷಣೆ ಆಗಿ ದಾಖಲೆ ಮೇಲೆ ದಾಖಲೆಯನ್ನು ಬರೀತಾ ಇದೆ. ಗೆಳೆಯರೆ, ಟೀಸರ್ Yash ಬರ್ತ್ಡೇ ದಿನ ಬೆಳಿಗ್ಗೆ 10:18ಕ್ಕೆ ಬಿಡುಗಡೆಗಾಗಿ ಕಾದಿತ್ತು. ಆದರೆ ಹಿಂದಿನ ದಿನವೇ ಅಂದರೆ ನಿನ್ನೆ ರಾತ್ರಿ 9:30ಕ್ಕೆ ಟೀಸರ್ ಬಿಡುಗಡೆ ಆಯಿತು. ಇದಕ್ಕೆ ಕಾರಣ ಏನು ಅಂತ ಅಂದರೆ ಹ್ಯಾಕರ್ಸ್ಗಳು ಇದನ್ನ ಹ್ಯಾಕ್ ಮಾಡಿದ್ರಿಂದ. ಆದರೂ ಕೂಡ ಅಭಿಮಾನಿಗಳು ಕೈ ಜೋಡಿಸಿದಾಗ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಈ KGF teaser 2ನೇ ಸಾಕ್ಷಿಯಾಗಿದೆ. ಟೀಸರ್ ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ 5 ಮಿಲಿಯನ್ ವ್ಯೂಸ್ ದಾಟಿತ್ತು. ಈ ಹಿಂದೆ ದಾಖಲೆಯನ್ನು ಮಾಡಿದ್ದ ಬಾಹುಬಲಿ, ರೋಬೋ ಅಂತಹ ಚಿತ್ರಗಳನ್ನೇ ಹಿಂದಿಕ್ಕಿ ಸುನಾಮಿಯ ರಭಸದಲ್ಲಿ ಎಲ್ಲ ರೆಕಾರ್ಡ್ಗಳನ್ನು ಪುಡಿ ಪುಡಿ ಮಾಡಿದೆ. KGF Chapter2 ಚಿತ್ರ ಇಡೀ ಪ್ರಪಂಚದ ಜನರನ್ನೇ ತನ್ನ ಕಡೆ ಸೆಳೀತಾ ಇದೆ. Yash ಅವರು ಒಂದು ಸಂದರ್ಶನದಲ್ಲಿ ಅಕ್ಕಪಕ್ಕದ ಇಂಡಸ್ಟ್ರಿಗಳೆಲ್ಲ ನಾವು ಮೇಕಿಂಗ್ ಮಾಡಿದ ರೀತಿಯಲ್ಲಿ ಮಾಡಬೇಕೆಂದು ಮುಖರಿಬೇಕು, ಆ ಥರ KGF Chapter2 ಚಿತ್ರ ಇರುತ್ತೆ ಅಂತ ಹೇಳಿದರು. ಹಾಗೆಯೇ ಗೆಳೆಯರೆ, ಭಾರತ ಚಿತ್ರರಂಗದಲ್ಲಿ ಹೆಸರು ಮಾಡಿದ ಫೇಮಸ್ ನಟ ನಟಿಯರು ಈ ಚಿತ್ರದ ಬಗ್ಗೆ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಬಾಲಿವುಡ್ನಲ್ಲಿ ಹೃತಿಕ್ ರೋಷನ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಬಾಲಿವುಡ್ನಲ್ಲಿ ಆ್ಯಕ್ಷನ್ ಪ್ರಿನ್ಸ್ ಅಂತ ಕರೆಸ್ಕೊಳ್ಳೋ ಇವರು KGF Chapter2 ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? What a great trailer, congrats to the team and happy birthday to Yash ಅಂತ ಟ್ವೀಟ್ ಮಾಡಿದ್ದಾರೆ. ಹಾಗೆಯೇ ಕನ್ನಡದ ಹೆಸರಾಂತ ನಟ watched KGF 2 teaser and couldn't have felt more amazed. Ardently waiting for this masterpiece to take the audience by storm. May the film rewrite every earlier set record. Wishing you the happiest birthday ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಹಾಗೆಯೇ ಸುಮಲತಾ ಅಂಬರೀಶ್ ರವರು ರಾಕಿಂಗ್ ಸ್ಟಾರ್ ಯಶ್ಗೆ ಜನ್ಮದಿನದ ಶುಭಾಶಯಗಳು, ಆರೋಗ್ಯ, ಆಯಸ್ಸು ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಸಿಗಲೆಂದು ಆಶಿಸುತ್ತೇನೆ. KGF 2 ಚಿತ್ರರಸಿಕರ ಮನರಂಜಿಸಲು ಸಿದ್ಧವಾಗಿದ್ದು ಭಾರತದ ಚಿತ್ರೋದ್ಯಮದಲ್ಲಿ ಮತ್ತೊಂದು ಮೈಲಿಗಲ್ಲು ಆಗುವಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಟ್ವೀಟ್ ಮಾಡಿದ್ದಾರೆ. ಇನ್ನು ತಮಿಳು ನಟ Sivakarthikeyan was waiting for this powerful teaser. Now waiting to watch this film in theatres. Best wishes KGF 2 team for a massive success ಎಂದು ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆಯೇ ನಿರ್ದೇಶಕರಿಗೆ, ಎಲ್ಲ ನಟರಿಗೂ ಕೂಡ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ತಾರಾ ಬಳಗದಲ್ಲಿ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ sanjaydutt ನಟಿಸುತ್ತಿರುವುದು ಈ ಚಿತ್ರದ ವಿಶೇಷತೆಯಾಗಿದೆ. ಹಾಗೆಯೇ ಚಿತ್ರದಲ್ಲಿ Yash, ರವೀನಾ ಟಂಡನ್, shrinidhishetty, prakashraj ಮೊದಲಾದವರು ಅಭಿನಯಿಸಿದ್ದಾರೆ. ಕನ್ನಡದ ಕೀರ್ತಿ ಪತಾಕೆಯನ್ನು ಎಲ್ಲೆಡೆ ಹರಡಿದಂತಹ ಈ ಚಿತ್ರಕ್ಕಾಗಿ ನಾನು ಸಹ ವೀಕ್ಷಣೆ ಮಾಡಲು ಕಾಯುತ್ತಿದ್ದೇನೆ. ಗೆಳೆಯರೇ, ಈ ಒಂದು ಟೀಸರ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ಗಾಗಿ ಆನ್ ಮಾಡಿಕೊಳ್ಳಿ. ಧನ್ಯವಾದಗಳು.